ಒಂದ್ಸಲ ಇಲ್ಲಿಂದ ಹೊರಗಡೆ ಹೋದ್ಮೇಲೆ ನಿನ್ಗೆ ನಿನ್ ಸ್ಥಿತಿ ಏನು ಅಂತ ಗೊತ್ತಾಗತ್ತೆ ಅಂತ ದೀಪಿಕಾ ಹೇಳಿದ್ ಕೊನೆ ಮಾತು ಬೇರೆ ಏನೋ ಅರ್ಥ ಕೊಡ್ತಿತ್ತು. ಅದನ್ ಕೇಳಿ ಇಂಚರ, ಹೇಯ್ ಯಾಕೇನೇನೋ ಹೇಳ್ತಿದ್ಯಾ, ನಿಲ್ಲು ಅಂತ ಕೂಗ್ತಿದ್ರು ಕೇಳ್ದೆ ದೀಪಿಕಾ ಹೊರಟೇ ಹೋದ್ಲು. ಇಂಚರಾಗೆ ಜಾಬ್, ಇರೋಕೆ ಮನೆ ಏನು ಇಲ್ದೇ ಇರೋ ಹಾಗ್ ಮಾಡಿ ಅವಳು ಬೀದಿ ಪಾಲಾಗೋ ಹಾಗ್ ಮಾಡಿದ್ರೆ ಬೇರೆ ದಾರಿ ಇಲ್ದೆ ಅವಳು ಕರುಣಾಕರನ್ ಅವ್ರನ್ನ ಮದ್ವೆ ಆಗೋಕೆ ಒಪ್ಕೋತಾಳೆ ಅನ್ನೋದು ರಂಗನಾಥ್ ದೀಪಿಕಾ ಪ್ಲಾನ್ ಆಗಿತ್ತು. ಈಗೇನ್ ಮಾಡೋದು, ಎಲ್ ಹೋಗೋದು, ಯಾರ ಸಹಾಯ ತಗೊಳ್ಳೋದು ಅಂತ ಗೊತ್ತಾಗ್ದೆ ಇಂಚರ ತುಂಬಾ ತಲೆ ಕೆಡಿಸ್ಕೊಂಡ್ಲು. ಫ್ರೆಂಡ್, ನಿನ್ ಜೊತೆ ನಾನಿದ್ದೀನಿ, ಏನೇ ಬಂದ್ರೂ we will face together. ನೀನ್ ಯಾಕ್ ಚಿಂತೆ ಮಾಡ್ತೀಯಾ? ಆ ವಿಲನ್ ಆಂಟಿ ಕೆಲ್ಸಾನೇ ಬಾಯಿಗ್ ಬಂದ್ ಹಾಗ್ ಮಾತಾಡೋದಲ್ವಾ? ಅವಳು ಹೇಳಿದ್ದಕ್ಕೆಲ್ಲ ನೀನ್ ತಲೆ ಕೆಡ್ಸ್ಕೋಬೇಡ. ನಾವು ಅಮೆರಿಕಾಗ್ ವಾಪಸ್ ಹೋಗಕ್ಕಾಗದೇ ಇದ್ರೆ ಏನಾಯ್ತು, ನಮ್ಗಿರೋಕೆ ಇಲ್ಲೂ ಮನೆ ಸಿಗುತ್ತೆ. And you know how talented you are ಅಲ್ವಾ? ನಿಂಗ್ ಈಸಿಯಾಗಿ ಜಾಬ್ ಕೂಡ ಸಿಗುತ್ತೆ. So don't waste your energy on that evil aunty. ಈಗ ಅಳೋದ್ ನಿಲ್ಸಿ ಚೂರ್ ಸ್ಮೈಲ್ ಮಾಡು ಅಂತ ಆರ್ಯ ಇಂಚರ ಕೈ ಹಿಡ್ಕೊಂಡು ಹೇಳ್ದ. ಇಂಚರ, ನಾನ್ ಇಲ್ಲಿವರ್ಗೂ ಜೀವನದಲ್ಲಿ ತುಂಬಾ ಕಳ್ಕೊಂಡಿದ್ರು ಆರ್ಯ ಮಾತ್ರ ನನಗ್ ಸಿಕ್ಕಿರೋ ಬೆಲೆ ಕಟ್ಟಕ್ಕಾಗ್ದೇ ಇರೋ ಉಡುಗೊರೆ. ನನ್ನೋರೇ ನನಗ್ ಮೋಸ ಮಾಡಿದ್ ನೋಡಿ ಆ ದೇವ್ರೇ ಆರ್ಯನ್ ರೂಪದಲ್ಲಿ ಬಂದಿದಾನೋ ಏನೋ ಅನ್ಕೊಂಡ್ಲು. ಅವಳು ಆರ್ಯನ್ನ ಹಗ್ ಮಾಡ್ಕೊಂಡೇ ಏರ್ಪೋರ್ಟಿಂದ ಆಚೆ ಬಂದ್ಲು. ಸ್ವಲ್ಪ ಹೊತ್ತು ಎಲ್ಲಿಗ್ ಹೋಗ್ಬೇಕು ಅಂತಾನೆ ಗೊತ್ತಾಗ್ದೆ ಪೂರ್ತಿ ಬ್ಲ್ಯಾಂಕ್ ಆಗೋದ್ಲು. ಈಗ ಅವಳು ಮತ್ತೆ ತನ್ನ ಲೈಫ್ ಝೀರೋ ಇಂದ ಶುರು ಮಾಡ್ಬೇಕಿತ್ತು. ಅವಳು ತನ್ನ ಕರಿಯರ್ ಶುರು ಮಾಡಿದ್ದು ಬೆಂಗಳೂರಲ್ಲೇ ಆಗಿತ್ತು. ಹಾಗಾಗಿ ಈಗ್ಲೂ ಮತ್ತೆ ಬೆಂಗಳೂರಲ್ಲೇ ಕೆಲ್ಸ ಹುಡುಕ್ಬೇಕಿತ್ತು. ಹಾಗ್ ನೋಡೋಕೋದ್ರೆ ಅವಳಿಗೆ ಬೆಂಗಳೂರೇನೂ ಹೊಸ್ದಾಗಿರ್ಲಿಲ್ಲ. ಅವಳು ತನ್ನ ಲೈಫಲ್ಲಿ ತುಂಬಾ ವರ್ಷ ಇಲ್ಲೇ ಕಳೆದಿದ್ರಿಂದ ಮತ್ತೆ ಬೆಂಗಳೂರಲ್ಲೇ ಬದುಕ್ ಕಟ್ಕೊಳ್ಳೋದೇ ಬೆಸ್ಟ್, ಅಮೇರಿಕಾಗಿಂತ ಇಲ್ಲಿ ಲಿವಿಂಗ್ ಕಾಸ್ಟ್ ಕೂಡ ಕಡಿಮೆ ಇರುತ್ತೆ ಅಂತ ಅವಳಿಗನ್ನಿಸ್ತು. ಒಂದ್ ಟ್ಯಾಕ್ಸಿ ಹಿಡ್ಕೊಂಡು ಅವಳು ಒಂದ್ ಹೋಟೆಲ್ಗೆ ರೀಚ್ ಆದ್ಲು. ಎರಡ್ ದಿನ ಅಲ್ಲಿದ್ದು ತನ್ ಕಾಂಟ್ಯಾಕ್ಟ್ ಹೆಲ್ಪಿಂದ ಒಂದು ಬಾಡ್ಗೆ ಮನೆಗೆ ಹೋದ್ಲು. ಆರ್ಯ ಇಂಚರಾಗೆ ಮನೆ ಐಟಮ್ಸ್ನೆಲ್ಲ ಜೋಡ್ಸೋಕೆ ಹೆಲ್ಪ್ ಮಾಡ್ತಾ, ಫ್ರೆಂಡ್, ಆ ವಿಲನ್ ಆಂಟಿ ಮತ್ತೆ ತಾತ ಇಬ್ರು ನಮ್ಗ್ ಹೀಗೆ ತೊಂದ್ರೆ ಕೊಡ್ತಾನೇ ಇರ್ತಾರ, ಯಾವಾಗಾದ್ರೂ ಅವಶ್ಯಕತೆ ಇದ್ರೆ ನನಗ್ ಕಾಲ್ ಮಾಡು ಅಂತ ಕೂಲ್ ಅಂಕಲ್ ಹೇಳಿದ್ರಲ್ವಾ, ನಾನವ್ರಿಗೆ ಕಾಲ್ ಮಾಡ್ಲಾ ಅಂತ ಕೇಳ್ದ. ಅವನು ಡೈರೆಕ್ಟ್ ಆಗಿ ಹೇಳ್ದೇ ಇದ್ರು ಅವನ್ಗೆ ಸಂಗಮ್ ನೆನಪು ತುಂಬಾನೇ ಬರ್ತಿತ್ತು. ಅವನು ಆರ್ಯನ್ನ ಇಂಚರಾನ ಇಷ್ಟೊಂದೆಲ್ಲ ಪ್ರಾಬ್ಲಮ್ನಿಂದ ಸೇವ್ ಮಾಡಿದ್ದಕ್ಕೆ ಈ ಸಲಾನೂ ಕೂಲ್ ಅಂಕಲ್ ನಮ್ಮನ್ನ ಸೇವ್ ಮಾಡೋಕೆ ಬಂದೇ ಬರ್ತಾರೆ ಅಂತ ಆರ್ಯ ಅನ್ಕೋತಿದ್ದ. ಅವನ್ ಮಾತ್ ಕೇಳಿ ಇಂಚರ, ಆರ್ಯ, ನಾವ್ ಯಾವತ್ತೂ ಪರಿಚಯ ಇಲ್ದೇ ಇರೋರ್ ಹತ್ರ ತುಂಬಾ ಹೆಲ್ಪ್ ತಗೊಳ್ಳೋದು ಚೆನ್ನಾಗಿರಲ್ಲ. ಕೂಲ್ ಅಂಕಲ್ ನಿನಗ್ ಸಿಕ್ಕಿದ್ರು, ನಿನಗ್ ಹೆಲ್ಪ್ ಮಾಡಿದ್ರು, ನಿನ್ನನ್ನ ಚೆನ್ನಾಗ್ ನೋಡ್ಕೊಂಡ್ರು, ಎಲ್ಲ ಸರಿ. ಆದ್ರೆ ಅವರು ಟೆಕ್ನಿಕಲಿ ನಮ್ಗೇನೂ ಅಲ್ಲ. ಅವರು ತುಂಬಾ ದೊಡ್ಡ ಬಿಸ್ನೆಸ್ ಮ್ಯಾನ್. ನಾವ್ ಪದೇ ಪದೇ ಅವ್ರಿಗೆ ತೊಂದರೆ ಕೊಡ್ಬಾರ್ದು. ಸೊ ಅವ್ರ ಬಗ್ಗೆ ಯೋಚ್ಸೋದನ್ನ ಬಿಟ್ಬಿಡು. ಈಗ ನಮ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮನೆ ಪೂರ್ತಿ ಸೆಟ್ ಮಾಡ್ಬೇಕು. Aren't you excited for our new house ಅಂತ ಕೇಳ್ತಾ ತನ್ ಕೆಲ್ಸದಲ್ಲಿ ಅವನ್ನೂ ಸೇರಿಸ್ಕೊಂಡು ಅವನ್ ಕೂಲ್ ಅಂಕಲ್ ಬಗ್ಗೆ ಯೋಚನೆ ಮಾಡ್ದೇ ಇರೋ ತರ ನೋಡ್ಕೊಳ್ಳೋಕೆ ಪ್ರಯತ್ನ ಪಟ್ಲು. ಬೇಗ ಬೇಗ ಆರ್ಯ ಇಂಚರ ಇಬ್ರು ಸೇರ್ಕೊಂಡು ಹೊಸ ಮನೇನ ಸೆಟಪ್ ಏನೋ ಮಾಡಿದ್ರು. ಆದ್ರೆ ಈಗ ಮುಂದಿನ ಚಿಂತೆ ಜಾಬ್ ಹುಡ್ಕೋದಾಗಿತ್ತು. ಅವಳ ಲಾಸ್ಟ್ ವರ್ಕ್ ಎಕ್ಸ್ಪೀರಿಯನ್ಸ್ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಲಿತ್ತು. ಅದೇ ಬೇಸ್ ಮೇಲೆ ಅವಳು ಜಾಬ್ ಅಪ್ಲೈ ಮಾಡೋಕೆ ಶುರು ಮಾಡಿದ್ಲು. ದಿನ ಏನೋ ಕಳೀತಿತ್ತು, ಆದ್ರೆ ಅವಳ ಹತ್ರ ರಿಜೆಕ್ಷನ್ ಬಿಟ್ಟು ಇನ್ನೇನೂ ಇರ್ಲಿಲ್ಲ. ಅಲ್ಲ, ನನ್ನ ಹತ್ರ ಏನ್ ಕಮ್ಮಿ ಇದೆ? ಕ್ವಾಲಿಫಿಕೇಶನ್ ಇದೆ, ಎಕ್ಸ್ಪೀರಿಯನ್ಸ್ ಇದೆ, ಆದ್ರೂ ಯಾಕೆ ಯಾವ ಕಂಪ್ನಿನೂ ನನ್ನನ್ನ ಹೈಯರ್ ಮಾಡ್ಕೋತಿಲ್ಲ ಅನ್ನೋದೇ ಅವಳಿಗೆ ಯಕ್ಷ ಪ್ರಶ್ನೆ ಆಯ್ತು. ಹೀಗೆ ಒಂದಿನ ಇಂಚರ ತನ್ ಫ್ರೆಂಡ್ ಲೀಲಾ ಹತ್ರ ಮಾತಾಡ್ತಾ ಇರೋವಾಗ ಅವಳಿಗೆ ತನ್ ರಿಜೆಕ್ಷನ್ ಕೋ ಇನ್ಸಿಡೆನ್ಸ್ ಅಲ್ಲ ಅನ್ನೋ ಸತ್ಯ ಗೊತ್ತಾಯ್ತು. ಲೀಲಾ ಕೆಲ್ಸ ಮಾಡೋ ಕಂಪ್ನಿಗೂ ಇಂಚರ ತನ್ ರೆಸ್ಯೂಮ್ನ ಫಾರ್ವರ್ಡ್ ಮಾಡಿದ್ಲು. Leela, I don't know what's happening. I mean, ನನ್ಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ, seriously I can do a lot with my potential. ಆದ್ರೂ ಯಾವ್ದೂ ಕಂಪ್ನಿ ನನ್ನನ್ನ ಹೈಯರ್ ಮಾಡ್ಕೋತಿಲ್ಲ. It's strange ಯಾರ್ ಅಂತ ಇಂಚರ ತನ್ ಮನ್ಸಲ್ಲಿರೋ ಟೆನ್ಷನ್, ಕನ್ಫ್ಯೂಷನ್ ಎಲ್ಲ ಹೇಳ್ಕೊಂಡ್ಲು. ಅದಕ್ಕೆ ಲೀಲಾ, ಹಾ ಇಂಚರ, ನನಗರ್ಥ ಆಗತ್ತೆ. ನಾನು ನಿನ್ ಹತ್ರ ಅದೇ ವಿಷಯ ಮಾತಾಡೋಕೆ ಕಾಲ್ ಮಾಡ್ದೆ. ನಾನು ನಿನ್ ರೆಸ್ಯೂಮ್ ತೋರ್ಸಿ ನನ್ ಮ್ಯಾನೇಜರ್ ಹತ್ರ ನಿನ್ ಬಗ್ಗೆ ಮಾತಾಡ್ದೆ. ನಿನ್ ಗೆಸ್ ಸರಿಯಾಗಿದೆ. ನಿನಗಿರೋ ಎಕ್ಸ್ಪೀರಿಯನ್ಸ್ಗೆ ಎಲ್ಲೂ ನಿನಗೆ ಕೆಲ್ಸ ಸಿಕ್ದೇ ಇರೋದು ಕೋಇನ್ಸಿಡೆನ್ಸ್ ಖಂಡಿತ ಅಲ್ಲ ಅಂದ್ಲು. ಅವಳ ಮಾತ್ ಕೇಳಿ ಇಂಚರ ಶಾಕಲ್ಲಿ, ಏನ್ ಹೇಳ್ತಿದ್ಯಾ ಲೀಲಾ ಅಂತ ಕೇಳಿದ್ಲು. ನಾನ್ ಹೇಳೋ ವಿಷಯ ಕೇಳಿ ನಿನಗೆ ಬೇಜಾರಾಗ್ಬೋದು ಕಣೆ, ಆದ್ರೆ ಅದೇ ಸತ್ಯ. ನಿನ್ ಅಪ್ಪ ಮತ್ತೆ ಆ ಮಯೂರ್ ಸೇರ್ಕೊಂಡು ನಿನಗೆಲ್ಲೂ ಜಾಬ್ ಸಿಗ್ದೇ ಇರೋ ಥರ ಮಾಡಿದ್ದಾರೆ. ಯಾವ್ಯಾವ್ ಕಂಪನಿ ಜೊತೆ ಅವ್ರ ಟೈ ಅಪ್ ಇದೆಯೋ, ಯಾವ್ಯಾವ್ ಕಂಪನೀಸ್ ಅವ್ರ ಕ್ಲೈಂಟ್ಸ್ ಆಗಿದಾರೋ ಅಲ್ಲೆಲ್ಲ ನಿನ್ನನ್ನ ಬ್ಲಾಕ್ ಮಾಡ್ಸಿದ್ದಾರೆ. ನಿನಗೆ ಗೊತ್ತು ಮಯೂರ್ ಕಾಂಟ್ಯಾಕ್ಟ್ ಎಂಥದ್ದು ಅಂತ. ಅದೇ ಕಾರಣಕ್ಕೆ ನಿನ್ಗೆಲ್ಲೂ ಕೆಲ್ಸ ಸಿಗ್ತಿಲ್ಲ ಅಂದ್ಲು. ಅವಳ ಮಾತ್ಗೆ ಹೇಗ್ ರಿಯಾಕ್ಟ್ ಮಾಡ್ಬೇಕು ಅಂತಾನೆ ಇಂಚರ ಗೊತ್ತಾಗ್ದೆ, ನೀನ್ ಹೇಳ್ತಿರೋದು ನಿಜಾನಾ ಲೀಲಾ ಅಂತ ಇಂಚರ ಕಣ್ಣಲ್ ನೀರ್ ತುಂಬ್ಕೊಂಡ್ ಹೇಳಿದ್ಲು. ಅದಕ್ಕೆ ಲೀಲಾ, ಹೌದು ಇಂಚರ, ನಾನ್ ಯಾಕ್ ಸುಳ್ಳು ಹೇಳಿ, ಇದ್ರಲ್ಲಿ ನಿಂದೇನೂ ತಪ್ಪಿಲ್ಲ. ನೀನು ನಿನ್ ಕೇಪಬಿಲಿಟಿ ಬಗ್ಗೆ ಡೌಟ್ ಪಡೋದು ನಿಲ್ಸು, ಕೀಪ್ ಅಪ್ಲೈಯಿಂಗ್. ಆ ನೀಚ್ರು ಡೀಲ್ ಮಾಡ್ಕೊಳ್ದೇ ಇರೋ ಯಾವ್ದಾದ್ರೂ ಒಂದ್ ಕಂಪನಿ ಆದ್ರೂ ಇದ್ದೇ ಇರತ್ತೆ.
ಚಿಕ್ಕ ಕಂಪನಿ ಆದ್ರೂ ಸರಿ, ಜಾಬ್ ಸಿಕ್ರೆ ತಕ್ಷಣ ಜಾಯಿನ್ ಆಗ್ಬಿಡು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಅವಳ ಹತ್ರ ಮಾತಾಡಿ ಇಂಚರಾಗೆ ತನ್ ಫ್ಯಾಮಿಲಿಯವ್ರ ಮೇಲೆ ಕೋಪ ಬರೋದಕ್ಕಿಂತ ಜಾಸ್ತಿ ತನ್ ಬ್ಯಾಡ್ ಲಕ್ ಮೇಲೆ ಸಿಟ್ ಬಂತು. ಲೀಲಾ ಹೇಳ್ದ ಹಾಗೆ ಅವಳು ಕೆಲವೊಂದು ನಾನ್ ಫೇಮಸ್ ಕಂಪನಿಗಳಿಗೂ ಜಾಬ್ ಅಪ್ಲೈ ಮಾಡೋಕೆ ಶುರು ಮಾಡಿದ್ಲು. ಆ ಕಂಪನೀಸ್ ಬಗ್ಗೆ ಅವಳು ಜಾಸ್ತಿ ಕೇಳಿರ್ಲಿಲ್ಲ. ಹೀಗೆ ಒಂದಿನ the art entertainment ಕಂಪ್ನಿಯಿಂದ ಜಾಬ್ ಆಫರ್ ಮೇಲ್ ಬಂತು. ಅದನ್ನ ನೋಡಿ ಅವಳಿಗೆ ಖುಷಿ ತಡೆಯೋಕಾಗ್ಲಿಲ್ಲ. ಅಂತೂ ನನ್ ಇಷ್ಟು ದಿನದ ಕಷ್ಟಕ್ಕೆ ಫಲ ಸಿಕ್ತು ಅಂತ ಅವಳಿಗೆ ಸಮಾಧಾನ ಆಯ್ತು. ಅವಳು ಹ್ಯಾಪಿಯಾಗಿ ಆ ಕಂಪ್ನಿ ಬಗ್ಗೆ ತಿಳ್ಕೊಳ್ಳೋಕೆ ಅಂತ ಗೂಗಲ್ ಮಾಡ್ತಿದ್ದ ಹಾಗೆ ಅವಳಿಗೆ ಖುಷಿಯೆಲ್ಲ ಟುಸ್ಸಾಗೋಯ್ತು. ಈ ಕಡೆ ಚಕ್ರವರ್ತಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಆಫೀಸ್ನಲ್ಲಿ ಸಂಗಮ್ ಯಾವತ್ತಿನ ತರಾನೇ ಕೆಲವೊಂದು ಇಂಪಾರ್ಟೆಂಟ್ ಡೀಲ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದ. ಅವನ್ ಮುಂದೆ ಅವನ್ ಅಸಿಸ್ಟೆಂಟ್ ಪಿ ಕೆ ಕೂತಿದ್ದೋನು, ಸರ್, ನಮ್ subordinate company the art entertainment last six ಮಂತಿಂದ ತುಂಬಾ ಲಾಸ್ನಲ್ಲಿದೆ ಅಂತ ಹೇಳ್ತಾ ಒಂದ್ ಫೈಲ್ ಕೊಟ್ಟ. ಆ ಫೈನಾನ್ಷಿಯಲ್ ರಿಪೋರ್ಟ್ ಓದ್ತಿದ್ದ ಹಾಗೆ ಸಂಗಮ್ ಮುಖ ಕೋಪದಿಂದ ಕೆಂಪಾಗೋಯ್ತು. ನನಗ್ ನೆನ್ಪಿರೋ ಹಾಗೆ ಈ ಕಂಪ್ನಿನ ವಿಕಾಸ್ ನೋಡ್ಕೋತಿದ್ದ ಅಲ್ವಾ, ಅದ್ ಹೇಗಿಷ್ಟೊಂದ್ ಲಾಸ್ ಆಯ್ತು ಅಂತ ಪಿ ಕೆ ಕಡೆ ಕೋಪದಿಂದ ನೋಡ್ತಾ ಕೇಳ್ದ. ಅವನ್ ವಾಯ್ಸಲ್ಲಿರೋ ಸಿಟ್ ನೋಡಿ ಪಿ ಕೆಗೆ ಏನೂ ಹೇಳೋಕ್ ಧೈರ್ಯ ಸಾಲ್ದೆ ಹಾ ಸರ್ ಅಂತ ಹೇಳಿ ಹೆಡ್ ಶೇಕ್ ಮಾಡ್ದ. ಅವನು ಕಾಲ್ ಮಾಡಿ ಇಮಿಡಿಯೇಟ್ ಆಗಿ ಬರೋಕ್ ಹೇಳು ಅಂತ ಸಂಗಮ್ ರಿಪೋರ್ಟ್ ಫೈಲ್ ಪಕ್ಕಕ್ಕಿಡ್ತಾ ಆರ್ಡರ್ ಮಾಡ್ದ. ಸಂಗಮ್ ಏನೋ ಕೇಳ್ಬೇಕು ಅಷ್ಟ್ರಲ್ಲಿ ವಿಕಾಸ್, ಎಸ್ ಬ್ರೋ, ನಂಗ್ ಬರೋಕ್ ಹೇಳದ್ಯಾ ಅಂತ ಕೇಳ್ದ. ಸಂಗಮ್ ಏನಾದ್ರೂ ಹೇಳೋಕು ಮುಂಚೆನೆ ಅವನು ಅಲ್ಲೇ ಇರೋ ಸೋಫಾ ಮೇಲ್ ಹೋಗಿ ಆರಾಮಾಗ್ ಕೂತ್ಕೊಂಡ. ಅದನ್ನ ನೋಡಿ Sangam, what is this, the art entertainment ಏನ್ ಕತೆ ಅಂತ ಕೇಳ್ದ. ಅವನ್ ಆನ್ಸರ್ ಮಾಡೋಕು ಮುಂಚೆನೆ, ನಾನು ನಿನಗೆ ಆ ಕಂಪ್ನಿ ಹ್ಯಾಂಡ್ ಓವರ್ ಮಾಡೋವಾಗ ಅದ್ರ ಟರ್ನ್ ಓವರ್ ಎಷ್ಟಿತ್ತು ಅಂತ ನಿನಗ್ ಗೊತ್ತಾ? Look at this report, ಏನಾಗಿದೆ ನಿನಗೆ? ಸ್ವಲ್ಪನಾದ್ರೂ ಸೀರಿಯಸ್ನೆಸ್ ಬೇಡ್ವಾ? ನಿನ್ ಕೇರ್ಲೆಸ್ ಬಿಹೇವಿಯರ್ ಇಂದ ನಮ್ಗೆ ಟೆನ್ ಕ್ರೋರ್ ಲಾಸ್ ಆಗಿದೆ. Do you have any idea of this ಅಂತ ಕೇಳ್ದ. ಕಂಪ್ನಿ ಕಂಡೀಷನ್ ಸರಿ ಇಲ್ಲ ಅಂತ ನನಗ್ ಗೊತ್ತು, ಬಟ್ I swear ನಾನು ಈ ಕಂಪ್ನಿಗೋಸ್ಕರ ಹಗ್ಲು ರಾತ್ರಿ ಕಷ್ಟಪಟ್ಟಿದ್ದೀನಿ. ಇದಕ್ಕೂ ಹೆಚ್ಚು ನಾನೇನ್ ಮಾಡೋಕ್ ಸಾಧ್ಯ? ಎಲ್ಲ ರಿಸೋರ್ಸ್ ಗೋಲ್ಡನ್ ಸ್ಟಾರ್ ಕಂಪ್ನಿ ಪಾಲಾಗಿದೆ ಅಂತ ತನ್ನಂತಾನು ಬಚಾವ್ ಮಾಡ್ಕೊಳ್ಳೋಕೆ ಏನೋ ಒಂದ್ ಹೇಳ್ದ. ಆದ್ರೆ ಸಂಗಮ್ ಅವನನ್ನ ತಡೆದು, shut up, don't give me excuses. ಚಕ್ರವರ್ತಿಗಳ ಹತ್ರ ರಿಸೋರ್ಸ್ಗೆ ಯಾವತ್ತೂ ಕೊರತೆ ಆಗಲ್ಲ. ಸುಮ್ನೆ ಏನೋ ಒಂದ್ ಕಾರಣ ಹೇಳಿ ಎಸ್ಕೇಪ್ ಆಗೋಕೆ ನೋಡ್ಬೇಡ ಅಂದ. ಈಗ ತಾನ್ ಏನೇ ಕಾರಣ ಹೇಳಿದ್ರೂ ಸಂಗಮ್ಮಿಂದ ಎಸ್ಕೇಪ್ ಆಗಕ್ಕಾಗಲ್ಲ ಅನ್ನೋದು ವಿಕಾಸ್ಗೆ ರಿಯಲೈಸ್ ಆಯ್ತು. ಏನ್ ಹೇಳಿದ್ರೆ ತಾನು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೋಬೋದು ಅಂತ ಅವನು ಯೋಚ್ಸೋದಕ್ಕೆ ಶುರು ಮಾಡ್ದ.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.